Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತನ್ವಿ ಅವ್ರ ಫ್ರೆಂಡ್ಸ್ ಜೊತೆ ಸೇರಿ ರೆಸಾರ್ಟಿಗೆ ಹೋಗಿರ್ತಾಳೆ. ಆದರೆ ರೆಸಾರ್ಟ್ ಮ್ಯಾನೇಜರು ಪರ್ಮಿಷನ್ ಕೊಟ್ಟಿದ್ದೀವಿ ಅನ್ನೋ ಲೆಟರ್ ತೋರಿಸಿ ಇವರಿಗೆಲ್ಲ ಪಾರ್ಟಿ ಮಾಡೋಕ್ಕೆ ಅವಕಾಶ ಕೊಡ್ತಾರೆ. ಪಾರ್ಟಿ ಮಾಡೋದು ನೋಡಿ ಇನ್ಸ್ಪೆಕ್ಟರಿಗೆ ಗೊತ್ತಾಗಿ ಅವ್ರು ಬಂದು ಎಲ್ಲರೂ ಇದು ಮಾಡಿ, ನಿಮ್ಗೆ ಯಾರು ಇವೆಲ್ಲ ಮಾಡಿದ್ದು, ನಿಮ್ಮದೆಲ್ಲ ಏಜ್ ಏನು, ನಿಮಗಿನ್ನೂ 18 ವರ್ಷನೂ ತುಂಬಿಲ್ಲ, ಅದು ಹೇಗೆ ನೀವು ಪಾರ್ಟಿ ಮಾಡ್ತೀರಾ, ನೀವು ಹೇಗೆ ಇವ್ರಿಗೆ ಪರ್ಮಿಷನ್ ಕೊಟ್ರಿ ಅಂತ ಹೇಳಿ ಮ್ಯಾನೇಜರ್ಗೆ ಚೆನ್ನಾಗಿ ಬೈದು, ನೋಡಿ ನಿಮ್ಮನ್ನೆಲ್ಲ ವಾಪಸ್ ನಾವು ಕಳಿಸ್ಬೇಕು ಅಂದರೆ ನಿಮ್ಮ ಅಪ್ಪ ಅಮ್ಮ ಬರಬೇಕು, ಇಲ್ಲ ಅಂದರೆ ನಿಮ್ಮನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗ್ತೀವಿ ಅಂತ ಹೇಳ್ತಾರೆ. ಈ ಕಡೆ ತನ್ವಿ ಏನು ಮಾಡೋದು ಅಂತ ಹೇಳಿ ಭಯದಲ್ಲಿರ್ಬೇಕಾದ್ರೆ, ನೋಡಮ್ಮ ನಿನ್ನ ಮನೆಗೆ ಹೋಗಬೇಕು ಅನ್ನೋ ಆಸೆ ಇದ್ದರೆ ನಿಮ್ಮ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಕಳಿಸು, ಇಲ್ಲ ನಡಿ ಪೊಲೀಸ್ ಸ್ಟೇಷನ್ಗೆ ಅಂದಾಗ ತನ್ವಿ ಇಲ್ಲ ಸರ್ ನಾನು ನಮ್ಮ ತಾಯಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಸರಿ ಇಲ್ಲೇ ಮಾತಾಡು ಅಂದಾಗ ಸರಿ ಅಂತ ಹೇಳಿ ಸ್ವಲ್ಪ ದೂರ ಬಂದು ಅಮ್ಮ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಅವರು ಹೊಸ ಆರ್ಡರ್ ಬಂದಿರುತ್ತೆ, ಹಾಗಾಗಿ ಊಟಕ್ಕೆ ಎಲ್ಲ ತಯಾರಿ ಮಾಡ್ಕೊತಾ ಇರ್ತಾಳೆ. ಮತ್ತು ಈ ದೊಡ್ಡ ಪಾತ್ರೆ ಎಲ್ಲ ಇಳಿಸ್ಕೊಂಡ್ಲಾ ಅಂತ ಕೇಳಿದಾಗ, ಅಯ್ಯೋ ನನ್ನನ್ನೇನು ಕೇಳ್ತೀಯ ಇಳಿಸ್ಕೊ ಅಂದಾಗ, ಹೇಗಿದ್ದರೂ ಹಬ್ಬದ ಅಡುಗೆ ಮಾಡೋದಲ್ವ, ಎಲ್ಲರಿಗೂ ನನಗೆ ನಿಮಗೆ ಎಲ್ಲ ಸೇರೆ ಒಟ್ಟಿಗೆ ಮಾಡಿಬಿಡ್ತೀನಿ, ಎಷ್ಟು ಜನದಿದೆಯಮ್ಮ ಅಂದಾಗ ಒಂದು 25 ಜನಕ್ಕೆ ಬಂದಿದೆ ಅತ್ತೆ ಅಂದಾಗ ಸರಿ ಎಲ್ಲರಿಗೂ ಸೇರಿ ಮಾಡು ಅಂತ ಅನ್ಬೇಕಾದ್ರೆ ಈ ಕಡೆ ಮೊಬೈಲ್ ರಿಂಗ್ ಆಗುತ್ತೆ. ರಿಸೀವ್ ಮಾಡಿದಾಗ ಅಮ್ಮ ನಾನು ಅಂದಾಗ, ತನ್ವಿ ಮುಗೀತಾ ನಿಂದು ಸ್ಪೆಷಲ್ ಕ್ಲಾಸ್ ಎಲ್ಲ, ಯಾವಾಗ ಬರ್ತೀಯ ಮನೆಗೆ, ಎಲ್ಲ ಮುಗಿಸ್ಕೊಂಡು ಬಂದ್ಬಿಡು, ನಾನು ಹಬ್ಬದ ಅಡುಗೆ ಎಲ್ಲ ತಯಾರು ಮಾಡ್ತೀನಿ ಅಂದಾಗ, ಅಮ್ಮ ಇಲ್ಲೊಂದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಬೇಕಾದ್ರೆ, ಏನು ಪ್ರಾಬ್ಲಮ್ ಆಗಿದೆಯಮ್ಮ, ಅದು ಅದು ಪೊಲೀಸ್ನವ್ರು ಬಂದಿದ್ದಾರೆ. ಅಲ್ಲ ನೀನಿರೋದು ಕಾಲೇಜಲ್ಲಿ, ನಿನಗೆ ಸ್ಪೆಷಲ್ ಕ್ಲಾಸ್ ಕಡೆ ನಡೀಬೇಕಾದ್ರೆ ಪೊಲೀಸ್ನವ್ರು ಬಂದು ಏನು ಮಾಡ್ತಾರೆ ಅಂತ ಹೇಳಿ ಭಾಗ್ಯ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಬಾಮ್ಮ ಇಲ್ಲಿ ಇಲ್ಲಿ ಅಂತ ಕರೆದಾಗ ತನ್ವಿ ಭಯದಿಂದ ಹತ್ರ ಹೋದಾಗ, ಅದೇನಕ್ಕೆ ದೂರ ನಿಂತು ಮಾತಾಡ್ತಾ ಇದೀಯ, ನಾನು ಹೇಳ್ದೆ ತಾನೇ ಇಲ್ಲೇ ಮಾತಾಡು ಅಂತ ಹೇಳಿ, ಹಾಂ ಕೊಡಿ ಇಲ್ಲಿ ಫೋನ್ ನಾನು ಮಾತಾಡ್ತೀನಿ ಅಂತ ಹೇಳಿ ಕೇಳಿದಾಗ ಈ ಕಡೆ ತನ್ವಿ ಭಯದಿಂದನೇ ಅವ್ರಿಗೆ ಮೊಬೈಲ್ ಕೊಡ್ತಾರೆ. ಏನಮ್ಮ ನೀನು ಈ ಹುಡುಗಿ ತಾಯಿನ? ಹೌದು ಸರ್. ಯಾಕೆ ಸರ್ ಅಲ್ಲಿಗೆ ಬಂದಿದ್ದೀರಾ, ಏನಾಯಿತು ಅಂದಾಗ, ಅಲ್ಲಮ್ಮ ನಿಮಗೆಲ್ಲ ಬುದ್ಧಿ ಇಲ್ವಾ, ಸಣ್ಣ ಮಕ್ಕಳನ್ನೆಲ್ಲ ಕಳಿಸಿದ್ದೀರಲ್ಲ, ಅದೇನು ಒಪ್ಪಿಗೆ ಕೊಡ್ತೀರೋ ನೀವಂತೂ ತಂದೆ ತಾಯಿಗಳಾಗಿ, ಹಾಂ ಅವರು ಇಲ್ಲಿ ಬಂದು ರೆಸಾರ್ಟಿಗೆ ಬಂದಿದ್ದಾರೆ, ಅಲ್ದಿರ ಪಾರ್ಟಿ ಎಲ್ಲ ಮಾಡೋ ಹಾಗಿಲ್ಲ, ಮ್ಯಾನೇಜರ್ ಮಾತು ಕಟ್ಕೊಂಡು ಇವರೆಲ್ಲ ಪಾರ್ಟಿಗಳು ಮಾಡ್ತಾಯಿದ್ದಾರೆ, ಸಿಕ್ಬಿದ್ದಿದ್ದಾರೆ, ಈಗ ನೀನು ಬಂದರೆ ನಿನ್ನ ಮಗಳನ್ನ ಕಳಿಸ್ತೀನಿ, ಇಲ್ಲ ಅಂದರೆ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ತೀನಿ ಅಂದ ತಕ್ಷಣ ಭಾಗ್ಯನಿಗೆ ಶಾಕ್ ಆಗುತ್ತೆ. ಯಾಕೆಂದರೆ ಅವಳಿಗೆ ವಿಚಾರನೇ ಗೊತ್ತಿರಲ್ಲ ತನ್ವಿ ಹೋಗಿರೋದು. ಹಾಗಾಗಿ ಸರ್ ಬರ್ತೀನಿ ಸರ್ ನಾನು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಕುಸುಮಾ ಅವರು ಭಾಗ್ಯ ತಯಾರಿ ಮಾಡಾಯ್ತಾ, ಅಡುಗೆ ಶುರು ಮಾಡಿದ್ಯಾ ಅಂದಾಗ, ಅತ್ತೆ ನನಗೆ ಅರ್ಜೆಂಟ್ ಒಂದು ಕೆಲಸ ಇದೆ ಅತ್ತೆ, ನಾನು ಹೋಗಬೇಕು ಅಂದಾಗ, ಇದೇನೇ ಇದಕ್ಕಿಂತ ಅರ್ಜೆಂಟ್ ಏನೇ, ಇಲ್ಲಿ ಆರ್ಡರ್ ಬಂದಿದೆ ಬಿಟ್ಟು ಹೋಗಬೇಕು ಅಂತ ಇದೆಯಲ್ಲ ಅಂದಾಗ, ಹೌದು ಅತ್ತೆ ನನಗೆ ಇದಕ್ಕಿಂತ ಅರ್ಜೆಂಟ್ ಕೆಲಸ ಎಲ್ಲ ವಿಚಾರ ಹೇಳ್ತೀನತ್ತೆ, ದಯವಿಟ್ಟು ಈಗ ನಾನು ಬಿಟ್ಬಿಡಿ, ಅರ್ಜೆಂಟ್ ಹೋಗಲೇಬೇಕು ಅಂತ ಹೇಳಿದಾಗ ಮನೆಯವರೆಲ್ಲ ಗಾಬರಿ ಆದರೂ ಸರಿ ಏನೋ ಒಂದು ಕೆಲಸ ಇದ್ದೇ ಇರುತ್ತೆ ಅಂತ ಹೇಳಿ ಒಪ್ಕೊತಾರೆ. ಆಗ ಭಾಗ್ಯ ಹೋಗ್ಬೇಕಾದ್ರೆ, ಅತ್ತೆ ನಾನು ಆದಷ್ಟು ಬೇಗ ಬಂದೆಲ್ಲ ಶುರು ಮಾಡ್ತೀನತ್ತೆ, ಸುಂದ್ರಿ, ಪೂಜಾ ಎಲ್ಲ ನೀವೆಲ್ಲ ನೋಡ್ಕೊತಾ ಇರಿ, ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಮುಂದೆ ಸಂಚಿಕೆಗಳಲ್ಲಿ ಭಾಗ್ಯ ಪೊಲೀಸ್ನವ್ರ ಹತ್ರ ಬಂದು ಏನಾಯಿತು ಏನು ಎತ್ತ ಅಂತ ಹೇಳಿ ವಿಚಾರಿಸ್ಬೋದು. ಹಾಗೆ ಶ್ರೇಷ್ಠನ್ ಸೈನ್ ಹಾಕಿರೋದ್ರಿಂದ ತನ್ವಿ ಮುಂದೆ ತನ್ವಿದು ಗೊತ್ತಾಗೇ ಆಗತ್ತೆ. ಮುಂದೆ ಭಾಗ್ಯ ಏನು ಮಾಡ್ತಾಳೆ? ಇದರಿಂದ ತಾಂಡವ್ಗೆ ನಿಜ ಗೊತ್ತಾಗಿ ಶ್ರೇಷ್ಠನೇ ತಾಂಡವನ ಎತ್ತಿ ಕಟ್ಟುತ್ತಾಳ ಹೇಗೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.